ಓಂ ಶ್ರೀ ಗುರುಭ್ಯೋ ನಮಃ. Welcome to Marichi Yoga and Fitness. ಇವತ್ತು ನಾವು ಬ್ಯಾಕ್ ಪೇನ್ಗೆ ಯಾವ ಥರ ಎಕ್ಸಸೈಸ್ ಮಾಡಬೇಕು ಅನ್ನೋದು ನಾನು ತೋರಿಸ್ಕೊಡ್ತೀನಿ. ಬೆನ್ನ ಮೇಲೆ ಮಲ್ಕೊಳ್ಳಿ ಶವಾಸನದ ರೀತಿಯಲ್ಲಿ. ಇನ್ಹೇಲ್, ಉಸಿರು ತಗೊಳ್ತಾ ನಿಮ್ಮ ಬಲಗಾಲನ್ನು ತರ್ಟಿ ಡಿಗ್ರಿಯಷ್ಟು ಲಿಫ್ಟ್ ಮಾಡಿ. ನಾನು ಇದನ್ನು ಮೂರು ವೇರಿಯೇಷನಲ್ಲಿ ತೋರಿಸ್ಕೊಡ್ತೀನಿ ಲೆಗ್ ರೈಸ್ ಮಾಡೋದನ್ನು, one by one. Inhale, exhale, ಉಸಿರು ಬಿಡ್ತಾ ನಿಮ್ಮ ಬಲಗಾಲನ್ನು ಕೆಳಗಡೆ ಇಡಿ. ಹಾಗೆ ನಿಮ್ಮ ಎಡಗಾಲನ್ನು ಉಸಿರು ತಗೊಳ್ತಾ thirty degree to forty five ಡಿಗ್ರಿಯಷ್ಟು ಲಿಫ್ಟ್ ಮಾಡಿ. ಉಸಿರು ತಗೊಳ್ಳಿ. ಎಷ್ಟು ಉಸಿರು ತಗೊಳ್ತೀರೋ ಅಷ್ಟೇ ಟೈಮ್ ಎಕ್ಸೆಲ್ಗೂ ಕೊಡಬೇಕು. ಲಾಂಗ್ ಇನ್ಹಲೇಷನ್, ಲಾಂಗ್ ಎಕ್ಸಲೇಷನ್ ಇರಲಿ. ಸಪೋರ್ಟ್ ಇಲ್ಲದೇ ಲೆಗ್ ರೈಸ್ ಮಾಡೋದಕ್ಕೆ ಕಷ್ಟ ಅನ್ನೋರು ಎರಡು ಕೈಗಳನ್ನ ಹಿಪ್ ಕೆಳಗಡೆ ಇಟ್ಕೊಳ್ಳಿ. ಮತ್ತು ನಿಮ್ಮ ಬಲಗಾಲನ್ನು ತರ್ಟಿ ಡಿಗ್ರಿಯಷ್ಟು ಲಿಫ್ಟ್ ಮಾಡಿ. ನಿಧಾನವಾಗಿ ಉಸಿರು ತಗೊಳ್ತಾ. ಬ್ಯಾಕ್ ಪೇಯ್ನ್ಗೆ ಬೇಕಾದಷ್ಟು ರೀಸನ್ ಇರ್ತವೆ, ಅದರಲ್ಲಿ ಟೆನ್ಷನ್ ಕೂಡ ಒಂದು, ಮತ್ತು ನೀವು ಕೂತ್ಕೊಳ್ಳೋ ಪೋಸ್ಚರ್ ಕರೆಕ್ಟಾಗಿಲ್ಲ ಅಂತ ಅಂದರೆ ಬರುತ್ತೆ. ಏನಾದರೂ ವೆಯ್ಟ್ಸ್ನ ಲಿಫ್ಟ್ ಮಾಡಬೇಕಾದ್ರೂ ಕೂಡ ಕರೆಕ್ಟಾಗಿ ವೆಯ್ಟ್ನ ಲಿಫ್ಟ್ ಮಾಡಲಿಲ್ಲ ಅಂತ ಅಂದರೆ ಕೂಡ ಬ್ಯಾಕ್ ಪೇಯ್ನ್ ಬರುತ್ತೆ. ಹೀಗೆ ಆಲ್ಟರ್ನೇಟ್ ಲೆಗ್ ರೈಸ್ ಮಾಡ್ಕೊಳ್ಳಿ. ರೈಟ್ ಆದಮೇಲೆ ಲೆಫ್ಟ್ ಒಂದು ಟೆನ್ ಟೆನ್ ಸೆಕೆಂಡ್ಸ್ ಅಷ್ಟು ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ರಿಲ್ಯಾಕ್ಸ್. ಈಗ ಇನ್ನೊಂದು ವೇರಿಯೇಷನಲ್ಲಿ ಎರಡು ಕಾಲನ್ನ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಒಂದು ಲೆಗ್ ಲಿಫ್ಟ್ ಮಾಡಿ, ರೈಟ್ ಆರ್ ಲೆಫ್ಟ್ ಯಾವುದಾದ್ರೂ ಓಕೆ. ಸೇಮ್ ಪೋಸ್ಚರ್ ಲೆಗ್ ರೈಸೇ ಇರುತ್ತೆ, ಆದರೆ ಇಲ್ಲಿ ನಾವು ಒಂದು ಕಾಲನ್ನ ಫೋಲ್ಡ್ ಮಾಡಿ ಇನ್ನೊಂದು ಕಾಲು ಲಿಫ್ಟ್ ಮಾಡೋದ್ರಿಂದ ನಿಮಗೆ ಬ್ಯಾಲೆನ್ಸಿಂಗ್ ಚೆನ್ನಾಗಿ ಸಿಗುತ್ತೆ ಅಂತ ಅಷ್ಟೇ. ನಾನು ತೋರಿಸಿರೋ ತ್ರೀ ವೇರಿಯೇಷನ್ ಕೂಡ ನಿಮ್ಗೆ ಯಾವುದು ಕಂಫರ್ಟಬಲ್ ಆಗುತ್ತೆ ಆ ವೇರಿಯೇಷನ್ ಮಾಡ್ಬೋದು. ನಾನಿಲ್ಲಿ ಇವಾಗ ಲೆಫ್ಟ್ ಮಾಡಿ ತೋರಿಸಿದ್ದೀನಿ, ಇವಾಗ ರೈಟಲ್ಲಿ ತೊಗೊಳ್ಳಿ. ಉಸಿರು ತೊಗೊಳ್ತಾ ನಿಮ್ಮ ಬಲಗಾಲನ್ನು ಲಿಫ್ಟ್ ಮಾಡಿ. ಆದಷ್ಟು ನಿಧಾನವಾಗಿ ಮಾಡಿ. ನಿಧಾನವಾಗಿ ಉಸಿರು ತಗೊಳ್ಳೋದು ಮತ್ತು ಹಾಗೆ ಉಸಿರು ಬಿಡೋದು. ನೀವು ಉಸಿರಾಡಬೇಕಾದ್ರೆ ಬಾಯಿಂದ ಉಸಿರಾಡಬೇಡಿ, ಮೂಗಿಂದ ಉಸಿರಾಡಬೇಕಾಗುತ್ತೆ ಇಲ್ಲಿ. ರಿಲ್ಯಾಕ್ಸ್. ಇವಾಗ ಸಿಂಗಲ್ ಲೆಗ್ ರೈಸ್ ಮಾಡಾಯಿತು. ನಾವು ಇವಾಗ ಎರಡು ಕಾಲನ್ನ ಲಿಫ್ಟ್ ಮಾಡಬೇಕು. ಅದಕ್ಕೋಸ್ಕರ ನಿಮಗೆ ಬ್ಯಾಕ್ ಸಪೋರ್ಟ್ ಬೇಕು ಅನ್ನೋದಕ್ಕೋಸ್ಕರ ಎರಡು ಕೈಗಳನ್ನ ಹಿಪ್ ಕೆಳಗಡೆ ಇಟ್ಕೊಳ್ಳಿ. ಹಿಪ್ ಕೆಳಗಡೆ ಇಟ್ಕೊಂಡು ನಿಧಾನವಾಗಿ ಎರಡು ಕಾಲುಗಳನ್ನ ಒಟ್ಟಿಗೆ ತರ್ಟಿ ಡಿಗ್ರಿಯಷ್ಟು ಲಿಫ್ಟ್ ಮಾಡಿ. ನಿಧಾನವಾಗಿ ಉಸಿರು ತಗೊಳ್ಳೋದು ಮತ್ತು ಉಸಿರು ಬಿಡೋದು. ಆದಷ್ಟು ನೀವು ಕೂತ್ಕೊಳ್ಳೋ ಪೋಸ್ಚರ್ನ ಕರೆಕ್ಟ್ ಮಾಡ್ಕೊಳ್ಳಿ. ಟೆನ್ಷನ್ನ ಬಿಡಿ, ಮೇಯ್ನ್ ಟೆನ್ಷನ್ನ ಬಿಡಬೇಕಾಗುತ್ತೆ ಎಲ್ಲದಕ್ಕೂ. ಮೇಯ್ನ್ ಹೆಲ್ತ್ ಇಶ್ಯೂಸ್ ಅಂತ ಬಂದರೆ ಅದಕ್ಕೆ ಟೆನ್ಷನ್ ಕೂಡ ಒಂದು ರೀಸನ್ ಆಗಿರುತ್ತೆ. ರಿಲ್ಯಾಕ್ಸ್.
ಇವಾಗ ಎರಡು ಕಾಲನ್ನ ಹೇಗೆ ಲಿಫ್ಟ್ ಮಾಡಿದ್ರೋ ಅದನ್ನೇ ಎರಡು ಸಾರಿ ಮಾಡ್ಕೊಳ್ಳಿ. ಇವಾಗ ನಾನು ನೆಕ್ಸ್ಟ್ ಎಕ್ಸರ್ಸೈಸ್ ತೋರಿಸ್ಕೊಡ್ತೀನಿ. ನಿಮ್ಮದು ಬಾಡಿ ವೆಯ್ಟ್ಸ್ ಬಂದು ಫುಲ್ಲು ಶೋಲ್ಡರ್ ಮೇಲೆ ಮತ್ತು ಹೆಡ್ ಮೇಲೆ, ಪಾದಗಳ ಮೇಲೆ ಇರಲಿ. ಮತ್ತು ನಿಧಾನವಾಗಿ ಹಿಪ್ನ ಲಿಫ್ಟ್ ಮಾಡಬೇಕು. ಎಷ್ಟು ಲಿಫ್ಟ್ ಆಗುತ್ತೋ ಅಷ್ಟು ಲಿಫ್ಟ್ ತಗೊಳ್ಳಿ. ನಿಧಾನವಾಗಿ ಉಸಿರಾಡಿ. ಒಂದು ten seconds, tens to fifteen seconds ಕೂಡ ನೀವು ಹೋಲ್ಡ್ ಮಾಡಿ ಇಟ್ಕೋಬೋದು. ಬೇಕಾದ್ರೆ ನಿಮ್ಗೆ ಆಗುತ್ತೆ ಅಂತ ಅಂದರೆ ಎರಡು ಕೈಗಳಿಂದ ನಿಮ್ಮ ಆ್ಯಂಕಲ್ ಕೂಡ ಹೋಲ್ಡ್ ಮಾಡಿ ಇಟ್ಕೋಬೋದು. ನಿಧಾನವಾಗಿ ಇನ್ನೊಂದು ಸಾರಿ ತಗೊಳ್ಳಿ. ಹಿಪ್ ಲಿಫ್ಟ್ ಮಾಡಿ. ಆವಾಗಲೇ ಹೇಳ್ದಂಗೆ ಇವಾಗ ಬೇಕಾದ್ರೆ ನೀವು ಕೈಗಳಿಂದ ನಿಮ್ಮದು ಆ್ಯಂಕಲ್ನ ಹೋಲ್ಡ್ ಮಾಡಿ ಇಟ್ಕೋಬೋದು. ರಿಲ್ಯಾಕ್ಸ್. ಇವಾಗ ನೆಕ್ಸ್ಟ್ ಆಸನ, ಹೊಟ್ಟೆ ಮೇಲೆ ಮಲ್ಕೊಳ್ಳಿ. ಇಲ್ಲಿ ಅಪೋಸಿಟ್ ಹ್ಯಾಂಡ್ ಮತ್ತು ಅಪೋಸಿಟ್ ಲೆಗ್ನ ಲಿಫ್ಟ್ ಮಾಡಬೇಕಾಗುತ್ತೆ ಒನ್ ಟೆನ್ ಡಿಗ್ರಿಯಷ್ಟು. ಹೆಡ್ ಅಪ್ ಮಾಡಿ ಮುಂದೆ ನೋಡಿ. ಟೆನ್ ಬ್ರೀತ್ ಮಾಡಿ. ಇನ್ಹೇಲ್, ಎಕ್ಸೆಲ್. ಉಸಿರು ತಗೊಳ್ಳಿ, ಉಸಿರು ಬಿಡಿ. ನಿಮ್ಗೆ ಎಷ್ಟು ಲಿಫ್ಟ್ ಮಾಡೋಕ್ಕಾಗುತ್ತೆ ಕೈ ಮತ್ತು ಕಾಲನ್ನು ಅಷ್ಟು ಮಾತ್ರ. ನಿಮ್ಮದು ಲಿಮಿಟೇಷನ್ ಎಷ್ಟಿದೆ ಅಷ್ಟರಲ್ಲಿ ಮಾಡ್ಕೊಳ್ಳಿ. ಹಾಗೆಯೇ ಇವಾಗ opposite hand, left hand, right leg lift ಮಾಡಿ ಮುಂದೆ ನೋಡಿ. ಇನ್ಹೇಲ್, ಎಕ್ಸೇಲ್. ಸೂಪರ್ಮ್ಯಾನ್ ಅಂತ ಕೂಡ ಈ ಎಕ್ಸಸೈಸ್ಗೆ ಹೇಳ್ತಾರೆ. ಮತ್ತು ಇವಾಗ ನಾವು ಸಿಂಗಲ್ ಹ್ಯಾಂಡ್ ಸಿಂಗಲ್ ಲೆಗ್ ತೊಗೊಂಡಿದ್ದು. ಇವಾಗ ನಾವು ಎರಡು ಕೈ ಒಟ್ಟಿಗೆ ಮತ್ತು ಎರಡು ಕಾಲು ಒಟ್ಟಿಗೆನೇ ಲಿಫ್ಟ್ ಮಾಡ್ತೀವಿ. ಇವಾಗ ಟೆನ್ ಸೆಕೆಂಡ್ ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ಬೇಕಾದ್ರೆ ನೀವು ಬರ್ತಾ ಬರ್ತಾ ನೀವು ಟೈಮ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗ್ಬೋದು. ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮ್ ಕೂಡ ಈ ಎಕ್ಸಸೈಸ್ ಮಾಡಿ, ನಿಮಗೆ ಆವಾಗ ಬ್ಯಾಕ್ ಪೇಯ್ನ್ ಸ್ವಲ್ಪ ರಿಲೀಸ್ ಆಗ್ತದೆ. ಹಾಗೆ ಡೈಲಿ ಮಾಡ್ತಾ ಹೋಗಿ. ನಾನು ಇವಾಗ ಏನೇನು ತೋರಿಸಿದ್ದೀನಿ, ಇದು ಪಾರ್ಟ್ ಒನ್ ಎಕ್ಸಸೈಸಸ್ಸು, ಇದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳಿ. ರಿಲ್ಯಾಕ್ಸ್. ಇವಾಗ ಮುಂದಿನ ಆಸನ ಚೈಲ್ಡ್ ಪೋಸ್. ಹಾಗೆ ನೀವು ಎರಡು ಕಾಲುಗಳ ಮೇಲೆ ಕೂತ್ಕೊಳ್ಳಿ. ಎರಡು ಕೈಗಳನ್ನ ಮುಂದೆ ಸ್ಟ್ರೆಚ್ ಮಾಡಿ, ಹಣೆನ ಮ್ಯಾಟ್ ಮೇಲೆ ಟಚ್ ಮಾಡಿ. ಉಸಿರು ತಗೊಳ್ಳೋದು ಮತ್ತು ಉಸಿರು ಬಿಡೋದು ಕಂಟಿನ್ಯೂ ಆಗಿರಲಿ. ಆದಷ್ಟು ನಿಮ್ಮ ಹಿಪ್ನ ಕಾಫ್ ಮಸಲ್ ಮೇಲೆ ರಿಲ್ಯಾಕ್ಸೇಷನ್ ಪೊಸಿಷನಲ್ಲಿ ಇಟ್ಕೊಳ್ಳಿ.
ಇದನ್ನು ನೀವು ಒಂದು ನಿಮಿಷ, ಐದು ನಿಮಿಷ ಹೀಗೆ ಮಾಡ್ತಾ ಹೋಗ್ಬೋದು. ಇದು ಇಷ್ಟಕ್ಕೆ ಅಂತ ಟೈಮ್ ರಿಸ್ಟ್ರಿಕ್ಷನ್ ಏನಿರಲ್ಲ, ನಿಮ್ಗೆ ಹೇಗೆ ಕಂಫರ್ಟಬಲ್ ಆಗುತ್ತೆ ಹಾಗೆ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟ್ ಆಸನ. ಒಂದು ಸ್ಟೂಲ್ ತೊಗೊಳ್ಳಿ, ಯಾವುದು ಬ್ಯಾಕ್ ಸಪೋರ್ಟ್ ಇರುವಂಥ ಚೇರ್ಗಳನ್ನ ತೊಗೊಬೇಡಿ. ಈ ಥರ ಒಂದು ಸ್ಟೂಲ್ ತೊಗೊಳ್ಳಿ. ಸ್ಟೂಲ್ ತೊಗೊಂಡು ನಿಮ್ಮ ಬಲಗಾಲನ್ನ ಎಡಗಾಲ್ ಮೇಲೆ ಇಟ್ಕೊಳ್ಳಿ. ಎಡಗಾಲ್ ಮೇಲೆ ಇಟ್ಕೊಂಡು ನಿಮ್ಮ ಎಡಗೈನ ನಿಮ್ಮ ಬಲಗಾಲ ಹತ್ರ ಪಕ್ಕದಲ್ಲಿ ಇಟ್ಕೊಂಡು ಬಾಡಿ ಎಷ್ಟು ಹಿಂದೆ ಸ್ಟ್ರೆಚ್ ಮಾಡೋಕ್ಕಾಗುತ್ತೆ ಅಷ್ಟು ರೊಟೇಷನ್ ತಗೊಳ್ಳಿ. ನಿಧಾನವಾಗಿ ಉಸಿರು ತಗೊಳ್ಳಿ, ಹಾಗೆ ಉಸಿರು ಬಿಡಿ. ನಾನು ಪ್ರತಿ ಸಲ ಇಲ್ಲಿ ಉಸಿರಿನ ಬಗ್ಗೆ ಹೇಳ್ತಾನೆ ಇರ್ತೀನಿ, ಏಕೆಂತಂದರೆ ಯೋಗದಲ್ಲಿ ಬ್ರೀತಿಂಗ್ is very important. ಅದೇ ರೀತಿ ಇವಾಗ ಆಪೋಸಿಟ್ ತಗೊಳ್ಳಿ. ನಿಮ್ಮ ಎಡ್ಗಾಲನ್ನು ಬಲಗಾಲ್ ಮೇಲೆ ಇಟ್ಕೊಂಡು ನಿಮ್ಮ ಬಲಗೈನ next your left leg, ಹಾಗೆ ನಿಮ್ಮ ಎಡ್ಗೈನ ಹಿಂದೆ ಚಾಚಿ ಎಷ್ಟು ನಿಮ್ಮ ಸೊಂಟ ರೊಟೇಷನ್ ತೊಗೊಳಕ್ಕಾಗುತ್ತೆ ಅಷ್ಟು ನಿಮ್ಮ ಸೊಂಟನ ರೊಟೇಷನ್ ತೊಗೊಳ್ಳಿ ಹಿಂದೆ ನೋಡಿ. ಈ ಥರ ಸ್ಟೂಲೇ ತೊಗೋಬೇಕು ನೀವು. ಚೇರಲ್ಲಿ ತೊಗೊಂಡ್ರೆ ನಿಮಗೆ ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ಬೋದು. ಬೇಕಾದ್ರೆ ವಾಲ್ ಸಪೋರ್ಟ್ ಕೂಡ ಇಟ್ಕೊಳ್ಬೋದು. ರಿಲ್ಯಾಕ್ಸ್, ವಾಪಸ್ ಬನ್ನಿ, ಬ್ಯಾಕ್ ಟು ಪೋಸ್.
ಇವಾಗ ನಿಂತ್ಕೊಳ್ಳಿ, ಇಲ್ಲ ಯಾವ್ದಾದ್ರು ಸ್ಟೂಲ್ ಮೇಲೆ ಬೇಕಾದರೂ ಕೂತ್ಕೊಂಡು ಎರಡು ಕೈಗಳನ್ನ ಸೊಂಟದ ಮೇಲೆ ಇಟ್ಕೊಳ್ಳಿ. ಶೋಲ್ಡರ್ ಅಥವಾ ಭುಜಗಳನ್ನ ಹಿಂದೆಯಿಂದ ಸ್ಟ್ರೆಚ್ ಮಾಡಿ. ನಾನು ಮೇಲ್ಗಡೆ ಪಿಕ್ಚರಲ್ಲಿ ತೋರಿಸ್ತಾ ಇದ್ದೀನ, ಆ ಮಸಲ್ ಎರಡು ಕಂಪ್ರೆಸ್ ಆಗಬೇಕು. ಒಂದು ಐದರಿಂದ ಹತ್ತು ಸೆಕೆಂಡ್ ಹೋಲ್ಡ್ ಮಾಡಿ ಇಟ್ಕೊಳ್ಳಿ, ಮತ್ತು ರಿಲೀಸ್. ಮತ್ತು ಎರಡು ಕೈ ಶೋಲ್ಡರ್ ಹಿಂದೆ ಸ್ಟ್ರೆಚ್ ಮಾಡಬೇಕು, ಮತ್ತು ರಿಲ್ಯಾಕ್ಸ್. ಹೀಗೆ ಎರಡರಿಂದ ಮೂರು ಸತಿ ಮಾಡಿ, ದಿನಕ್ಕೆ ಎರಡು ಸಾರಿ. ನಿಧಾನವಾಗಿ ರಿಲ್ಯಾಕ್ಸ್. ಇವಾಗ ತೋರಿಸಿರೋ ಎಕ್ಸಸೈಸಲ್ಲಿ ಏನಾದರೂ ಡೌಟ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ. ಯಾರಿಗೆಲ್ಲ ಈ ವಿಡಿಯೋ ಅವಶ್ಯಕತೆ ಇದೆ ಅವರಿಗೆಲ್ಲ ಶೇರ್ ಮಾಡಿ. Thank you.